ಬಳ್ಳಾರಿ ನಗರದ ಮಾಜಿ ಸಚಿವರು ಹಾಗೂ ಬಳ್ಳಾರಿ ಗ್ರಾಮಾಂತರ ಶಾಸಕ ಆದಂತಹ ಬಿ.ನಾಗೇಂದ್ರ ಅವರ ಗೃಹ ಕಚೇರಿಯಲ್ಲಿ ಇದೇ ಭಾನುವಾರ ಡಿಸೆಂಬರ್ 1ರಂದು ಬಿ.ನಾಗೇಂದ್ರ ಅವರ ಸೂಚನೆಯಂತೆ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ತಾಲೂಕಿನ ಸಿರಿವಾರ ಗ್ರಾಮ ಪಂಚಾಯಿತಿಯ ಸದಸ್ಯರು ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಯಾಗಿದ್ದಾರೆ. ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಸುಂಕಮ್ಮ ಕೆಂಪ, ಹೊನ್ನೂರಪ್ಪ, ಸುಧಾಕರ್, ದುರ್ಗಪ್ಪ ಅವರು ಲೀಡ್ಕರ್ ನಿಗಮದ ಅಧ್ಯಕ್ಷರಾದ ಮುಂಡ್ರಿಗಿ ನಾಗರಾಜ್ ಅವರ ನೇತೃತ್ವದಲ್ಲಿ ಬಿಜೆಪಿ ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಗ್ರಾಮದ ಬಿಜೆಪಿ ಮುಖಂಡರಾದ ಬಳ್ಳಾರಿ ನಾಗರಾಜ್, ಬಳ್ಳಾರಿ ರಾಮು, ಮೂಲೆಮನೆ ಮಂಜು, ದಮ್ಮೂರ ಭೀಮ್, ದೊಡ್ಡಪ್ಪನವರ ಮಾರಣ್ಣ, ಕಲ್ಗುಡಿ ಜೇಡಪ್ಪ, ಕರೆಪ್ಪನವರ ಬಸಣ್ಣ, ಮೂಲೆಮನೆ ಮಲ್ಲಯ್ಯ ಸೇರಿದಂತೆ ಮುಖಣ್ಣನವರ ಬಸವ, ತೆಕ್ಕಲಕೋಟೆ ಕಾಡಸಿದ್ದಪ್ಪ, ಕಲ್ಗುಡಿ ಸಿಂಗು, ಕಲ್ಗುಡಿ ಪರಮೇಶ್, ಸವಿತಾ ಸಮಾಜದ ರಾಮಾಂಜನಿ, ಕಲ್ಗುಡಿ ಚಿರಂಜೀವಿ, ಕಲ್ಗುಡಿ ಗೋವಿಂದ, ಬೆಲ್ಲದವರ ಸುಂಕಯ್ಯ, ಬೆಲ್ಲದವರ ಬಸವ, ಬೆಲ್ಲದವರ ನಾಗರಾಜ್, ಪಾಮಣ್ಣ ಸೇರಿದಂತೆ ದೊಡ್ಡ ಈರಣ್ಣ, ಸಣ್ಣ ಬೆಲ್ಲದವರ ಯರ್ಯಪ್ಪ, ಬೆಲ್ಲದವರ ಸೋಮು, ಅಗಸರ್ ಗೋವಿಂದ, ಬಾರೇಖಿರ ನಾಗರಾಜ್, ಬೆಲ್ಲದವರ ಸುರೇಶ್, ಕಲ್ಗುಡಿ ಬಸಪ್ಪ, ಬೆಲ್ಲದವರ ರಮೇಶ್ ಮತ್ತು ಹರವಣ್ಣವರ ಸುಂಕಪ್ಪ, ಮೂಲೆಮನೆ ಸುಂಕಪ್ಪ ಸೇರಿದಂತೆ ನಾಗಭೂಷಣ್ರವರ ಮಗ ಗಣೇಶ್, ಬೆಲ್ಲದವರ ನಾಗ್ ಮತ್ತು ತೆಕ್ಕಲಕೋಟೆ ಶೇಖರ್, ಮೂಲೆಮನೆ ರುದ್ರಪ್ಪ ಸೇರಿದಂತೆ ಸಿರಿವಾರ ಗ್ರಾಮದ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಗೋವರ್ಧನ ರೆಡ್ಡಿ, ಅನ್ನ ನಾಗರಾಜ್, ಹಗರಿ ಗೋವಿಂದ, ಬಿ ದುರ್ಗಣ್ಣ, ಕೆ ಹೊನ್ನಪ್ಪ ಮತ್ತು ಪಿ ಜಗನ್ನಾಥ ಸೇರಿದಂತೆ V Ramanjaneya, P Vishnu, Yaragudi N Mudimallaiah, M Gonal, Nagabhushanagowda, Parashuram, Ibrahimpur Nagaraj, Sirivara Marilinga, Shambhu, ಗ್ರಾಮ ಪಂಚಾಯತ್ ಸದಸ್ಯರಾದ ಅಸುಂಡಿ ಗಾದಿಲಿಂಗಪ್ಪ, ರಮೇಶ್ ಸೇರಿದಂತೆ ವೀರಬಸಪ್ಪ, ಕುಮಾರ್, ಶೇಖಣ್ಣ, ಟಿ ಪಂಪಣ್ಣ, ಶಂಕರಪ್ಪ ಗೌಡ ಸೇರಿದಂತೆ ವಡ್ಡರ್ ಹೊನ್ನೂರಪ್ಪ, ಲಿಂಗಪ್ಪ ಮುಂತಾದವರು ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari.
ನಮ್ಮ ನಾಗೇಂದ್ರಣ್ಣವ್ರ ಕಚೇರಿಯಲ್ಲಿ ಸಿರವಾರ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು 12 ಜನ ಬಿಜೆಪಿಯಿಂದ ಕಾಂಗ್ರೆಸ್ ಸೇರ್ಪಡೆ ಮಾಡಿದ್ದೀವಿ. ಅವರು ಈ ಪಕ್ಷದ ಒಂದು ಪಕ್ಷ ನಿಷ್ಠೆ ಮತ್ತು ಪಕ್ಷದಲ್ಲಿರ್ತಕ್ಕಂಥ ಒಂದು ವಿಚಾರಗಳು ಒಪ್ಪಿ, ವಿಶೇಷವಾಗಿ ನಮ್ಮ ಮಾಜಿ ಮಂತ್ರಿಗಳು, ಹಾಲಿ ಶಾಸಕರಾಗಿರ್ತಕ್ಕಂಥ, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನಾಗೇಂದ್ರಣ್ಣವರ ವಿಚಾರಗಳು ಮತ್ತು ಅವರಿಗೆ ಮನಸೋತು, ಅವ್ರ ವಿಚಾರಧಾರೆಗಳಿಗೆ ಮನಸೋತು ಇವತ್ತು ಬಿಜೆಪಿ ಪಕ್ಷದಿಂದ ಹೊರಗಡೆ ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಅಧಿಕೃತವಾಗಿ ಸೇರ್ಪಡೆ ಆಗಿದ್ದಾರೆ.
ಮುಂಬರುವ ದಿನಗಳಲ್ಲಿ ಇನ್ನೂ ಅಣ್ಣವ್ರು ಬಂದಮೇಲೆ, ಈ ಭಾಗಕ್ಕೆ ಬಂದಮೇಲೆ ಇನ್ನೂ ಅನೇಕ ಜನರು ಬಿಜೆಪಿ ಮತ್ತು ಜೆಡಿಎಸ್ನ ಎಲ್ಲ ನಾಯಕರು ಈ ಕಾಂಗ್ರೆಸ್ ಪಕ್ಷಕ್ಕೆ ಬರುವಂಥ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಈಗಾಗಲೇ ರಾಜ್ಯದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ಸು ಭಾಳ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. 5 ಗ್ಯಾರಂಟಿಗಳು ಕೊಟ್ಟಿದ್ದೀವಿ. ಯಾವುದು ಗ್ಯಾರಂಟಿ ನಿಲ್ಲಿಸಿಲ್ಲ, ನಿಲ್ಲಿಸ್ತಕ್ಕಂಥ ಮಾತು ಇಲ್ಲ. ಆಮೇಲೆ ಈ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಬಂದಿರತಕ್ಕಂಥ ಹಗರಣಗಳು, ಏನು ಹಗರಣ ಮಾಡಿದರು ಬಿಜೆಪಿ ಮಾಡಿರ್ತ ನಿರ್ಮಿತವಾಗಿರ್ತಕ್ಕಂಥ ಹಗರಣಕ್ಕೆ ಮೊನ್ನೆ ಮತದಾರರು 3 ಉಪಚುನಾವಣೆಯಲ್ಲಿ ಅವರು ಒಂದು ಇದನ್ನು ತೋರಿಸಿದ್ದಾರೆ. ಅದು ನಿಜವಾದಂಥ ಹಗರಣನ ಅಥವಾ ಸುಳ್ಳು ಅಂತಕ್ಕಂಥದ್ದು ಜನತೆ ಇವತ್ತು ತೋರಿಸಿದ್ದಾರೆ. ಈ ದಿಕ್ಕಿನಲ್ಲಿ ಬಿಜೆಪಿ ಅವರು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಂಡು ಈ ಹಗರಣಗಳು ಮಾತಾಡೋದು ಬಿಟ್ಟು ಬೇರೆ ವಿಚಾರಗಳ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಅವರು ಸಹ ಕೈ ಜೋಡಿಸ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀವಿ.
ನಾಗೇಂದ್ರಣ್ಣ ಅವರ ಸೂಚನೆ ಪ್ರಕಾರ ಇವತ್ತಿನ ದಿನ ಮುಂಡ್ರಿಗಿ ನಾಗರಾಜಣ್ಣ ಅವರ ನೇತೃತ್ವದಲ್ಲಿ, ಅದೇ ರೀತಿ ಹೊನ್ನಪ್ಪಣ್ಣವರು, ಅದೇ ರೀತಿ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳ ನೇತೃತ್ವದಲ್ಲಿ ಇವತ್ತಿನ ದಿನ ಸಿರವಾರ ಗ್ರಾಮ ಪಂಚಾಯತಿಯ 12 ಬಿಜೆಪಿ ಗ್ರಾಮ ಪಂಚಾಯತ್ ಸದಸ್ಯರನ್ನು ಇವತ್ತು ನಾವು ಸೇರ್ಪಡೆಗೊಳಿಸಿದ್ದೇವೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸರ್ಕಾರ ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯಕ್ರಮಗಳು, ಅದೇ ರೀತಿ ನಮ್ಮ ನಾಗೇಂದ್ರಣ್ಣವರ ಸಹಕಾರ ನೋಡಿ ಇವತ್ತಿನ ದಿನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಈ ಎಲ್ಲ 12 ಜನ ಬಿಜೆಪಿ ಕಡೆಯಿಂದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದಾರೆ. ಅವರಿಗೆ ನಾವು ಶುಭಾಶಯ ಹೇಳುತ್ತಾ, ಅದೇ ರೀತಿ ನಾವು ಸಂಡೂರಲ್ಲಾಗಲಿ, ಚನ್ನಪಟ್ಟಣದಾಗಲಿ, ಅದೇ ರೀತಿ ಶಿಗ್ಗಾಂವಿಯಲ್ಲಿ ಯಾವ ರೀತಿ ನಾವು ಜನಗಳ ಆಶೀರ್ವಾದದಿಂದ ಗೆದ್ದಿದ್ದೀವಿ.